ನಮಸ್ಕಾರ ಸ್ನೇಹಿತರೆ, ಒಂದು ರವಾ ಪೊಂಗಲ್ ಮಾಡೋದು ನೋಡೋಣ. ಹೆಸರುಬೇಳೆ, ಜೀರಿಗೆ, ಮೆಣಸು, ರವೆ 1 ಕಪ್ಪು, ರವೆ 1 ಕಪ್ಪು ಬೇಕಾಗತ್ತೆ. ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4, ಇಂಗು, ಸಾಸಿವೆ, ಅರಿಶಿನ ಇಷ್ಟು ಬೇಕಾಗತ್ತೆ ಮುಖ್ಯವಾಗಿ. ನಂತರ ಇದು ನಾವೆಲ್ಲ ಹೆಸರುಬೇಳೆನ ತೊಳೆದು ಕುಕ್ಕರಲ್ಲೇ ಹಾಕಿ ಅದಕ್ಕೆ ಏನೇನು ಬೇಕೋ ಎಲ್ಲ ಹಾಕಿ ಬೇಯಿಸ್ಕೊಳ್ಳೋಣ. ಒಂದು 3 ವಿಷಲ್ 4 ವಿಷಲ್ ಬೇಯಿಸ್ಕೋಬೇಕು. ಬರೋಷ್ಟು ಮಾಡಿ ಚೆನ್ನಾಗಿ ಸಾಫ್ಟಾಗಿ ಹೆಸರುಬೇಳೆನ ಬೇಯಿಸ್ಕೋಬೇಕು. ಕುಕ್ಕರ್ಗೆ ಮೆಣಸಿನ್ಕಾಯಿ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಹಾಕೋಣ. ಜೀರಿಗೆ ಮೆಣಸು ಪುಡಿ ಮಾಡಿದ್ದು ಹಾಕ್ಕೊಳ್ಳೋದು. ಹಾಕ್ಕೊಂಡು ನಂತರ ಕುಕ್ಕರ್ ಮುಚ್ಚಿ ವಿಷಲ್ ಹೊಡೆಸಿ ಒಂದು 2-3 ವಿಷಲ್ ಹೊಡೆಸಿ ಸಾಫ್ಟಾಗಿ ಬೇಳೆ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ಒಂದು 3 ವಿಷಲ್ ಹೊಡೆಸ್ಬೇಕು, ಸಾಫ್ಟಾಗಿರಬೇಕು ಒಟ್ಟು. ಕುಕ್ಕರ್ ತೆಗೆದು ನೋಡಿದಾಗ ಸಾಫ್ಟಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು, ಆ ಥರ ಬೇಯಿಸ್ಕೋಬೇಕು. ಕುಕ್ಕರ ತಣ್ಣಗಾಗಲಿ. ಬಿಸಿಯ ಕುಕ್ಕರ್ ವಿಷಲ್ ಹೊಡಿತಾ ಇದೆ. ಈಗ ಒಂದು 3 ವಿಷಲ್ ಮಾಡಿಸ್ಕೊಂಬಿಡೋಣ. ನಂತರ ಕುಕ್ಕರ್ ತಣ್ಣಗಾಗೋವರೆಗೂ ಕಾಯೋಣ. ಅಷ್ಟರೊಳಗೆ ಒಂದು ರವೆ ಹುರ್ಕೊಂಬಂದ್ಬಿಡೋಣ. ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ರವೆ ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ, ಫ್ರೈ ಮಾಡೋಣ. ಕ್ಲೀನಾಗಿ ಹಂಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಟ್ಕೊಂಡು ಅದು ಅಷ್ಟು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ರವೆನ ಎಲ್ಲ ಚೆನ್ನಾಗಿ ಹುರ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಬನ್ನಿ ಈಗ ಕುಕ್ಕರ್ ತೆಗೆದು ನೋಡೋಣ. ಎಲ್ಲ ಚೆನ್ನಾಗಿ ಕುಕ್ಕರಲ್ಲೆಲ್ಲ ನೋಡಿರಿ, ಬೇಳೆ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈಗ ಅದಕ್ಕೆ ಏನೇನು ಬೇಕೋ ಆ್ಯಡ್ ಮಾಡ್ಕೊಳ್ಳೋಣ ನಾವು. ಕುಕ್ಕರ್ಗೆ ಆ ಬೇಳೆಗೆ ಚೆನ್ನಾಗಿ ಬೆಂದಿರಬೇಕದು. ಸ್ಮ್ಯಾಶ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಈಗ ಇದಕ್ಕೆ ನಾವು ಏನೇನು ಬೇಕೋ ಎಲ್ಲ ಸೇರಿಸ್ಕೋಬೇಕೀಗ. ಕುದೀತಾ ಇದೆ ಈಗ. ಚೆನ್ನಾಗಿ ಕುದಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು ನಾವು ಅದಕ್ಕೆ. ತೆಳ್ಳು ಇರಬೇಕು ರವೆ ಪೊಂಗಲ್ಲು, ಆ ಥರ ಉಪ್ಪು ಹಾಕೋಣ. ಉಪ್ಪು ಹಾಕಿ ನಂತರ ಇದಕ್ಕೆ ಅರಿಶಿನ ಎಲ್ಲ ಹಾಕಿ ಎಲ್ಲ ಏನೇನು ಬೇಕೋ ಎಲ್ಲ ಹಾಕ್ಕೊಳ್ಳೋದು. ನಂತರ ನೀರು ಹಾಕ್ಕೊಳ್ಳೋಣ, ನೀರು ಸೇರಿಸ್ಕೊಳ್ಳೋಣ ಒಂದು ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಕುದಿಸೋಣ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾಗಿದೆ ಚೆನ್ನಾಗಿ. ಹಿಂಗೆ ಸ್ವಲ್ಪ ಜಾಸ್ತಿ ನೀರಿರಬೇಕು ರವೆಗೆ, ತೆಳ್ಳಗೆ ಗಟ್ಟಿ ಆಗಿಬಿಡುತ್ತೆ ಇಲ್ಲಾಂದರೆ ಪೊಂಗಲ್ಲು. ಸಾಫ್ಟಾಗಿರಬೇಕು, ಗಟ್ಟಿ ಪಾಯಸ ಇರುತ್ತಲ್ಲ ಆ ಥರ ಅದಕ್ಕೆ ಬರೋಂಗೆ ಇರಬೇಕು. ನೀರು ಈ ಥರ ಇರಲಿ ಚೆನ್ನಾಗಿ. ಈಗ ಇದಕ್ಕೆ ನಾವು ಹುರಿದಿಟ್ಕೊಂಡು ರವೆ ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಬೇಕಾಗತ್ತೆ.
ಹುರಿದಿಟ್ಕೊಂಡಿರೋ ರವೆನ ಸೇರಿಸ್ಬೇಕೀಗ. ಚೆನ್ನಾಗಿ ಬೆಂದಿದೆ ಎಲ್ಲ, ಹೆಸರುಬೇಳೆ ಎಲ್ಲ ಹಂಗೆ ಚೆನ್ನಾಗಿ ಕುದೀತಿದೆ. ಈಗ ಇದಕ್ಕೆ ನಾವು ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಂಡು ನಂತರ ಸ್ವಲ್ಪ ತಿರುಗಿಸೋಣ, ಎಲ್ಲ ಮಿಕ್ಸ್ ಆಗಂಗೆ. ಈಗ ಇದಕ್ಕೆ ನಾವು ರವೆ ಸೇರಿಸೋಣ. ಈಗ ಹುರಿದಿಟ್ಕೊಂಡಿರ್ತೀವಲ್ಲ ಆ ರವೆನ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪನೇ ಹಾಕ್ಕೊಂಡು ಗಂಟಾಗ್ದಂಗೆ ಚೆನ್ನಾಗಿ ತಿರುಗಿಸ್ಬೇಕು. ರವೆ ಪೊಂಗಲ್ ಅದ ಮಾಡ್ಕೊತೀವಲ್ಲ ಆ ಥರ ಬರಬೇಕು. ಅಷ್ಟು ತೆಳ್ಳಗಿದ್ರೆ ಸಾಕು, ತೀರ ಗಟ್ಟಿ ಆಗಬಾರ್ದು. ಚೆನ್ನಾಗಿ ಕುದೀಲಿ ಇದು, ರವೆ ಎಲ್ಲ ಮಿಕ್ಸ್ ಆಗಲಿ, ಗಂಟಾಗ್ದಂಗೆಲ್ಲ ನೋಡ್ಕೊಂಡು ತಿರುಗಿಸ್ಕೊಳ್ಳೋಣ. ಹೆಸ್ರುಬೇಳೆ ಒಂದು ಕಪ್ಪು ರವೆ, 1 ಕಪ್ ರವೆಗೆ ಅರ್ಧ ಕಪ್ಪು ಹೆಸ್ರುಬೇಳೆ ತಗೋಬೇಕಾಗತ್ತೆ ಮೆಜರ್ಮೆಂಟು. ಚೆನ್ನಾಗಿರುತ್ತೆ ಅವಾಗ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾವು ಅದಕ್ಕೆ ಜೀರಿಗೆ ಮೆಣಸೆಲ್ಲ ಆ್ಯಡ್ ಮಾಡಿರ್ತೀವಿ. ನಂತರ ಒಗ್ಗರಣೆಗೆ ನಾವೆಲ್ಲ ಬೆಳ್ಳುಳ್ಳಿ, ಶುಂಠಿ ಅವನ್ನೆಲ್ಲ ಸೇರಿಸ್ಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ರೆಡಿ ಆಗಿಬಿಡುತ್ತೆ ಪೊಂಗಲು. ಈಗೆಲ್ಲ ರೆಡಿ ಆಯ್ತು ನೋಡಿರಿ, ಬೆಂದಿದೆ ಈ ಥರ. ಈ ಥರ ಅದಕ್ಕಿರ್ಬೇಕು ಹಿಂಗೆ ತೆಳ್ಳಗೆ. ಚೆನ್ನಾಗಿ ಕುದೀತಾ ಇದೆ ಈಗ. ಪೊಂಗಲೆಲ್ಲ ಮಿಕ್ಸ್ ಆಗಿದೆ. ಒಂದು ಹದ ಬರೋದು ಗೊತ್ತಾಗುತ್ತೆ ನಮಗೆ. ಅಲ್ಲಿವರೆಗೂ ಬೇಯಲಿ ಚೆನ್ನಾಗಿ. ಈ ಥರ ಆ ಥರ ತೆಳ್ಳಗಿರಬೇಕು ಇದು. ಈ ಥರ ಪಾಯಸದ ಥರ, ಗಟ್ಟಿ ಪಾಯಸದ ಥರ ಅದು ಗೊತ್ತಾಗತ್ತೆ ನಮಗೆ. ಎಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಿಂಗೆ ನಂತರ ಇದೆಲ್ಲ ಆಗಿದೆ. ಈಗ ಸ್ಟವೆಲ್ಲ ಆಫ್ ಮಾಡಿಬಿಡೋಣ. ಒಂದು ಬಾಣಲಿಗೆ ಒಗ್ಗರಣೆಗೆ ಹಾಕೊಳ್ಳೋಣ. ಎಣ್ಣೆ ತುಪ್ಪ ಹಾಕ್ಕೊಂಡು ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇಂಗು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋಣ ಒಂದು ಪೊಂಗಲ್ಗೆ. ಒಗ್ಗರಣೆ ರೆಡಿಯಾಗಿದೆ ಇವಾಗ. ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಒಗ್ಗರಣೆನ ನಾವು ಈ ಪೊಂಗಲ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕೋಣ. ಅದಕ್ಕೆ ಹಾಕಿ ನಂತರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ರೆಡಿ ಆಯಿತು ರವೆ ಪೊಂಗಲ್ಲು. ರೈಸಲ್ಲಿ ತಿನ್ನೋಕ್ಕೆ ಇಷ್ಟ ಇಲ್ಲದೆ ಇರೋರು ಈ ಥರ ರವೆ ಉಪಯೋಗಿಸಿ ಮಾಡ್ಕೋಬೋದು. ರೆಡಿಯಾಗಿದೆ. ಒಂದು ಸರ್ವಿಂಗ್ ತಟ್ಟೆಗೆ ಹಾಕ್ಕೊಳ್ಳೋಣ. ನಾನು ಚಟ್ನಿ ಜೊತೆ ಹಿಂಗೆ ತಿನ್ನೋಕ್ಕೆ ಬಿಸಿ ಬಿಸಿಯಾದ ರವೆ ಪೊಂಗಲ್ ಚೆನ್ನಾಗಿರ್ತದೆ ನೋಡಿ. ಈ ಥರ ಬಿಸಿ ಬಿಸಿಯಾಗಿ.